ಮಂಗಳವಾರದಿಂದ ಬಂದಿರೋದು, ಇನ್ನೂ ಏನೂ ಅವರು ನಿರ್ಧಾರ ಬಂದಿಲ್ಲ ಅವ್ರ ಕಡೆಯಿಂದ, ಸರ್ಕಾರದಿಂದ. ಭಾಳ ಕಷ್ಟ ಇದೆ ನಮ್ಮದು. ನಾವು ಮಕ್ಕಳು ಬಿಟ್ಟು ಬರ್ತಾ ಇರೋದು ನೋಡಿ. ತಿರ್ಗಾ ನಮ್ಮ ಮಕ್ಳಿಗೆ ಸ್ಕೂಲ್ಗೆ ಕಾಲೇಜ್ಗೆ ಎಲ್ಲ ಕಟ್ಸ್ಬೇಕು, ಅಡುಗೆ ಮಾಡೋದು ಬಿಡೋದು ಭಾಳ ಕಷ್ಟ. ಹೋಟ್ಲಿಂದ ಊಟ ಮಾಡ್ತಾಯಿದ್ದಾರೆ. ನಾವು ನಮಗೆ ಭಾಳ ಕಷ್ಟ. ಏನೋ ಅವ್ರ ಕಡೆಯಿಂದ ಬರಬೇಕು ಅಂತ ನಿನ್ನೆ ಯಾರೋ ಬಂದಿತ್ತು, ಬರೀ ವಾದ ಕೊಡ್ತಾ ಇರೋದು, ಆಯಿತು ಹೋಗಿ ಮಾಡ್ತೀವಿ, ಎಷ್ಟೊಂದು ಮಾಡ್ತಾಯಿದ್ದೀವಿ ಸ್ಟ್ರೈಕ್, ಆಯಿತು ಮಾಡ್ತೀವಿ ಅಂತ ರೈಟಿಂಗಲ್ಲಿ ಬರ್ತಾ ಇಲ್ಲ, ಆದೇಶ ಬರ್ತಾ ಇಲ್ಲ. ಸಂಬಳ ನೋಡೋದು ಕಡಿಮೆ, ಮೊಟ್ಟೆ ನೋಡೋದು ಬರೋದು ಸಂಬಳ ಅದು 3 ತಿಂಗಳು 4 ತಿಂಗಳಿಗೆ ನಾವು ಸಾಲ ಮಾಡಿ ಮೊಟ್ಟೆ ತಂದು ಕೊಡಬೇಕು ಗರ್ಭಿಣಿ ಬಾಣಂತಿಗೆ ಎಲ್ಲ. ಮತ್ತು ರಿಕಾರ್ಡ್ಸ್ ಎಲ್ಲ 50 ರಿಕಾರ್ಡ್ಸ್ ಬರಿಬೇಕು ತಿಂಗಳದು. ಇದು ಪ್ರತಿದಿನ ಮನೆ ಭೇಟಿ ದಿನಾಚರಣೆ ಎಲ್ಲ ಇದೆ, ಅದು ಬರಿಬೇಕು. ಎಲ್ಲ ಚುಚ್ಚುಮದ್ದು ಕಾರ್ಯಕ್ರಮ ಮಾಡಬೇಕು, ಎಲ್ಲ ನಾವೇ ನಮ್ಮ ಕೇಂದ್ರದಲ್ಲಿ ಮಾಡಬೇಕು. ದಾಖಲೆ ಮಾತೃವಂದನೆ ಭಾಗ್ಯಲಕ್ಷ್ಮಿ ಎಲ್ಲ ಅದೆಲ್ಲ ಮಾಡಬೇಕು, ನಾವೇನೇ ಮಾಡಬೇಕು. ಮೊಬೈಲ್ ಕೆಲಸ ಮಾಡಬೇಕು, ಪೋಷಣ್ ಟ್ರ್ಯಾಕರಲ್ಲಿ ಅಟೆಂಡೆನ್ಸ್ ಮಾಡಬೇಕು, ಓಪನ್ ಮಾಡಬೇಕು. 9:30ಗೆ ಕೇಂದ್ರ ತೆಗಿಬೇಕು, ಓಪನ್ ಮಾಡಬೇಕು. ಆಮೇಲೆ 4 ಗಂಟೆವರೆಗೂ, ತಿರ್ಗಾ ಮಧ್ಯಾಹ್ನವರೆಗೂ ಎಲ್ಲ ಶಾಲಾ ಪೂರ್ವ ಶಿಕ್ಷಣ ಮಾಡಬೇಕು ಮಕ್ಕಳಿಗೆ. ಅದು ಮಧ್ಯದಲ್ಲಿ ಯಾರೋ ದಾಖಲೆ ಮಾಡೋಕ್ಕೆ ಬರ್ತಾರೆ, ಅವ್ರಿಗೆ ದಾಖಲೆ ಮಾಡಬೇಕು. ಬಸ್ರಿ ಬಾಣ್ತಿ ಬರ್ತಾರೆ, ಭಾಗ್ಯಲಕ್ಷ್ಮಿ ಅವರು ಬರ್ತಾರೆ, ಮಾತೃವಂದನೆ ಅವರು ಬರ್ತಾರೆ, ಎಲ್ಲರಿಗೆ ನಾವು ದಾಖಲೆ ಮಾಡಬೇಕು. ಊಟ ಮತ್ತು ಊಟನೇ ಬರ್ತಾ ಇರೋದು ಮಕ್ಕಳಿಗೆ ಸರಿ ಇಲ್ಲ. 6ರಿಂದ 3 ವರ್ಷದ ಮಕ್ಕಳಿಗೆ ಪುಷ್ಟಿ ಬೆಲ್ಲ ಅದು ಹಾಲು ಎಲ್ಲ ಬರ್ತಾಯಿದ್ರಲ್ಲ, ಪುಷ್ಟಿ ಅದು ಸರಿಗಿಲ್ಲ. ಮತ್ತು 3ರಿಂದ 6 ವರ್ಷ ಮಕ್ಕಳಿಗೆ ಬರ್ತಾ ಇರೋದು ಅದು ಆಹಾರನೇ ಸರಿಯಾಗಿಲ್ಲ. ಬಸ್ರಿ ಬಾಣ್ತಿಗೆ ಇವತ್ತು ಕೊಡ್ತಾ ಇರೋದು ಅವರು ಕಡಿಮೆ ಪ್ರಮಾಣ ಕೊಡ್ತಾ ಇರೋದು, ಅದೂ ಸರಿ ಇಲ್ಲ. ಅದು ಹೆಚ್ಚಾಗಿ ಪ್ರಮಾಣ ಕೊಡ್ಬೇಕು, ಒಳ್ಳೆ ಆಹಾರ ಕೊಡಿ ಅಂತ ತಾಯಿಂದ್ರೆ ಎಲ್ಲ ಸಭೆಯಲ್ಲಿ ನಾವು ಮಾಡ್ತಾ ಇದ್ರಲ್ಲ ಸಭೆ, ಆ ಸಭೆಯಿಂದ ತಾಯಿಂದರದ್ದು ಎಲ್ಲ ಹೇಳ್ತಾರೆ ನಮಗೆ ಹೆಚ್ಚಾಗಿ ಇದು ಆಹಾರ ಎಲ್ಲ ಒಳ್ಳೇದು ಕೊಡಿ, ನಮ್ಮ ಮಗಳಿಗೆ ಇದು ಸರಿ ಇಲ್ಲ, ಪೂರ ಪೌಷ್ಟಿಕ ಅಂಶ ಸಿಗೋದು ಆತ ಆಹಾರ ಕೊಡಿ, ಇದು ಎಲ್ಲ ಕ್ರಿಮಿಕೀಟಗಳು ಬರೋದು ಪುಷ್ಟಿಯಿಂದ, ನಮಗೆ ಬ್ಯಾಡ ಅಂತ ಬಿಸಾಕ್ತಾರೆ. ನಮ್ಮ ಕರ್ತವ್ಯ ನಾವು ಕೊಡೋದು, ಕರ್ತವ್ಯ ಕೊಡ್ತೀವಿ. ಅವ್ರು ಏನು ಮಾಡ್ತಾರೆ ನಮಗೆ ಗೊತ್ತಿಲ್ಲ. ನಮ್ಮ ಸಭೆಗೆ ಅವ್ರಿಗೆ ಎಲ್ಲರಿಗೆ ಕರ್ತೀವಿ, ಬಸ್ರಿ ಬಾಣ್ತಿಗೆ, ಗರ್ಭಿಣಿಗೆ, ತಾಯಿಂದರಿಗೆ ಎಲ್ಲರಿಗೆ ಕರಿತೀವಿ, ಮಾಡ್ತೀವಿ, ಅವ್ರಿಗೆ ಹೇಳ್ತೀವಿ. ಬೇಡ ಅಂತ ಇದು ಆಹಾರ ಸರಿಗಿಲ್ಲ ಅಂತ ಹೇಳ್ತಾರೆ. ಅದು ಆಹಾರ ಅದು ಮಕ್ಕಳಿಗೆ ಬಸ್ರಿ ಬಾಣ್ತಿಗೆ ಎಲ್ಲ ಸರಿ ಇಲ್ಲ. ಅದು ಆಹಾರ ಬರೋದು ತಿಂಗ್ಳು ತಿಂಗಳಿಗೆ ಸರಿಯಾಗಿ ಪೇಮೆಂಟ್ ಬರಬೇಕು. ನಾವು ನಮಗೆ 2 ತಿಂಗಳು 3 ತಿಂಗಳು ಆಗತ್ತೆ, ಸರಿಯಾಗಿ ಬರ್ತಾ ಇಲ್ಲ. ಮೊಟ್ಟೆ ಹಣನೂ ಸರಿಯಾಗಿ ಬರ್ತಾ ಇಲ್ಲ ತಿಂಗಳು ತಿಂಗಳಿಗೆ. ಹೆಂಗಾದ್ರೂ ನಾವು ಅಡ್ಜಸ್ಟ್ ಮಾಡ್ತಾ ಇದ್ದೀವಿ. ಪೇಮೆಂಟ್ ಬಂದರೆ ಅದು ಹೆಂಗಾದರೂ ಅಡ್ಜಸ್ಟ್ ಮೊಟ್ಟೆ ಪೇಮೆಂಟ್ ಬಂದರೆ ದುಡ್ಡು ಮೊಟ್ಟೆಗೆ ಹಾಕ್ತೀವಿ. ಮೊಟ್ಟೆ ದುಡ್ಡು ಬಂದರೆ ನಮ್ಮ ಜೀವನ ಇದೆ, ನಮ್ಮ ಮಕ್ಕಳಿಗೆ ಅದೇ ಸ್ಕೂಲ್ಗೆ ಕಾಲೇಜ್ಗೆ ಅದು ಅಡ್ಮಿಷನ್ ಮಾಡಬೇಕು. ಆ ದುಡ್ಡು 10,000 11,000 ಏನು ಸಾಕಾಗ್ತದೆ ನಮಗೆ? ಅದೇ ನಮಗೆ ಭಾಳ ಇದು 3-4 ದಿನ ಹಾಂ, ಗ್ಯಾಸ್ಗೂ ಹಣ ಬರ್ತಾ ಇಲ್ಲ ಸರಿಯಾಗಿ. ಬಂದರೆ ತಿರ್ಗಾ ಹಾಕೋಕ್ಕೆ ಅದು ಕಷ್ಟ. ಹಾಕಿ ಅದು 3 ತಿಂಗಳು 4 ತಿಂಗಳು ಅದು. ಮತ್ತು ಬಾಡಿಗೆ ಮನೆಗೆ 3-4 ಸಾವಿರ ಕೊಡೋದು. ಎಲ್ಲ ಇದೆ, ಅಡುಗೆ ಮನೆ ಇದೆ, ಮಕ್ಕಳು ಕುಟ್ಕೊರೋದು ಅದು ಹಾಲಿದೆ, ಹೊರಾಂಗಣ ಹೊರಾಂಗಣ ಎಲ್ಲ ಮಾಡೋಣ, ಫುಡ್ ರೂಮ್ ಇದೆ, ಅಡುಗೆ ಮನೆ ಎಲ್ಲ ಇದೆ. ಕಡಿಮೆ ಕೊಡ್ತಾ ಇರೋದು ಬಾಡಿಗೆ. ಓನರ್ ಅವರು ನಮಗೆ ಅಡ್ವಾನ್ಸ್ ಕೊಡಬೇಕು, ಇಲ್ಲ ಅಂದರೆ ಬರೀ ಬಾಡಿಗೆಗೆ ನಾವು ಕೊಡಲ್ಲ, ಅಡ್ವಾನ್ಸ್ ಕೊಡಬೇಕು ಅಂತ ಹೇಳ್ತವ್ರೆ ಓನರ್ ಅವರು. ಬರೀ ಅಡ್ವಾನ್ಸ್ ಇಲ್ಲದ್ರೆ ಬಾಡಿಗೆ ಯಾರು ಕೊಡ್ತಾರೆ? ಅದೇ ಕಷ್ಟ, ಅದೇ ಸಮಸ್ಯೆ. ನಮ್ಮ ಟೌನ್ಗೆ ಭಾಳ ಸಮಸ್ಯೆ. 4,000 ಬಾಡಿಗೆ ಕೊಡ್ತಾ ಇಲ್ಲ, ಮನೆ ಸಿಗ್ತಾ ಇಲ್ಲ. ಎಲ್ಲಿ ಮಾಡೋದು ಕೇಂದ್ರ ನಾವು, ಎಲ್ಲಿ ನಡೆಸೋದು ನಾವು ಕೇಂದ್ರ? ಅದೇ ಕಷ್ಟ. ಹೆಚ್ಚಾಗಿ ಮಾಡಿ ಅಂತ ನಾವು ನಮ್ಮ ಅಭಿಪ್ರಾಯದಿಂದ ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ.